ಅದಕ್ಕೆ ಮಹಾತ್ಮರು ಹೇಳ್ತಾ ಇದ್ದಾರೆ, ಅನ್ನಮಯಮ್ಮೆ ಸೌಮ್ಯ ಮನಃ. ಹೇ ಮನುಷ್ಯ, ನೀನು ತೆಗೆದುಕೊಳ್ಳುವಂಥ ಆಹಾರ ಪದಾರ್ಥವೇ ನಿನ್ನ ಮನಸ್ಸು ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮ ನಮ್ಮ ಮನಸ್ಸು, ನಾವು ತೆಗೆದುಕೊಳ್ಳುವಂಥ ಆಹಾರ ಪದಾರ್ಥವೇ ನಮ್ಮ ಮನಸ್ಸು. ಯಾರು ಸಾತ್ವಿಕ ಶುದ್ಧವಾದ ಆಹಾರ ಪದಾರ್ಥ ಪಾನೀಯಗಳ ಸೇವನೆ ಮಾಡ್ತಾ ಇದ್ದಾರೆ, ಅವರ ಮನಸ್ಸು ಪರಿಶುದ್ಧವಾಗಿ, ಪರಿಪಕ್ವವಾಗಿ, ದೃಢವಾಗಿ, ಸ್ಥಿರವಾಗಿ ಇರಲಿಕ್ಕೆ ಸಾಧ್ಯವಾಗತ್ತೆ. ಕ್ಷಣಿಕ ಸುಖಗಳಿಗೆ ಬಲಿಯಾಗಿ ನಾಲಿಗೆ ರುಚಿಗೆ ಏನೆಲ್ಲ ಸೇವನೆ ಮಾಡ್ತಕ್ಕಂಥದ್ದು, ದುಶ್ಚಟಗಳಿಗೆ ಬಲಿಯಾದರು ಅಂತ ಕೇಳಿದ್ರೆ ಮನಸ್ಸು ವಿಕಾರ ಆಗ್ತಾ ಇದೆ, ಬುದ್ಧಿ ಭ್ರಷ್ಟವಾಗ್ತಾ ಇದೆ, ಯಾವ ಕಾರ್ಯವನ್ನು ಮಾಡಲಿಕ್ಕೆ ಮನಸ್ಸು ಬರೋದಿಲ್ಲ, ಎಷ್ಟೇ ಅಧ್ಯಯನವನ್ನು ಮಾಡಿದರೂ ಕೂಡ ನೆನಪಿನಲ್ಲಿ ಉಳಿಯೋದಿಲ್ಲ. ಇದಕ್ಕೆ ಮೂಲ ಕಾರಣ ಯಾವುದು ಅಂತ ಕೇಳಿದ್ರೆ ಮನಸ್ಸು ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಪ್ರಾಯಶಃ ಜಗತ್ತಿನಲ್ಲಿ ಅತಿ ಅಮೂಲ್ಯವಾದಂಥ, ಅತಿ ಹೆಚ್ಚು ಕಿಮ್ಮತ್ತು, ಬೆಲೆ ಬಾಳುವಂಥ ವಸ್ತು ಯಾವುದು ಅಂತ ನೀವು ಅನ್ಕೋತಾ ಇದ್ದೀರಿ? ಜಗತ್ತಿನಲ್ಲಿ ಹೆಚ್ಚು ಬೆಲೆ ಬಾಳುವಂಥ ವಸ್ತು ಯಾವುದು? ಯಾವುದು ಅಂತ ಅನ್ಕೋತೀರಿ? ಯಾವುದು? ಹ? ಬಹಳ ಕಿಮ್ಮತ್ತು ಯಾವುದಕ್ಕೆ ಸಿಗತ್ತೆ? ಬಂಗಾರ, ವಜ್ರ, ವೈಡೂರ್ಯ ಸಾಕಷ್ಟಿದಾವೆ, ರತ್ನಗಳಿದಾವೆ. ಹಾ, ದೊಡ್ಡ ಸಂಪತ್ತಿ ಯಾವುದು ಅಂತ ಕೇಳಿದ್ರೆ ವಜ್ರಕ್ಕಿಂತಲೂ ಮಿಗಿಲಾದ ಸಂಪತ್ತಿ ಯಾವುದು, ಮಿಗಿಲಾದ ಕೀರ್ತಿಯನ್ನು ಕೊಡುವಂಥದ್ದು ಯಾವುದು ಅಂತ ಕೇಳಿದರೆ ಅದು ಜ್ಞಾನ ಸಂಪತ್ತಿ, ಬುದ್ಧಿ ಅಂತ ಕರೀತಾ ಇದ್ದಾರೆ. ಬುದ್ಧಿ. ಸಾಕಷ್ಟು ವಜ್ರ ವೈಡೂರ್ಯಗಳಿರಬಹುದು, ಆ ಮನುಷ್ಯನಲ್ಲಿ ಜ್ಞಾನ ಇಲ್ಲದೆ ಹೋದರೆ, ಬುದ್ಧಿ ಇಲ್ಲದೆ ಹೋದರೆ ಅವೆಲ್ಲವೂ ಕೂಡ ವ್ಯರ್ಥವಾಗ್ತಾ ಇದ್ದಾವೆ. ಅದಕ್ಕಾಗಿ ಬುದ್ಧಿ ಎನ್ನುವಂಥದ್ದು ಬಹಳ ಮುಖ್ಯ. ಅಂತ ಜ್ಞಾನ ಸಂಪಾದನೆ ಮಾಡುವಂಥದ್ದೇ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಅಂಥೇಳಿ. ಪ್ರಾಯಶಃ ಈ ಒಂದು ವಿದ್ಯಾಸಂಸ್ಥೆ ಇಲ್ಲಿದಾಗಿರ್ಬೋದು, ದಾವಣಗೆರೆ ನಗರದಲ್ಲಿರಬಹುದು, ಸೋಮೇಶ್ವರ ವಿದ್ಯಾಲಯ ಮಕ್ಕಳಿಗೆ ಕೇವಲ ವಿದ್ಯೆಯನ್ನಷ್ಟೇ ಕೊಡ್ತಿಲ್ಲ. ಮನುಷ್ಯನಲ್ಲಿ ವಿದ್ಯೆ ಇದೆ, ಸಂಸ್ಕಾರ ಇಲ್ಲ ಅಂತ ಕೇಳಿದರೆ ಅವನ ಬದುಕು ವ್ಯರ್ಥವಾಗತ್ತೆ. ಈ ಸಂಸ್ಥೆ ವಿದ್ಯೆಯನ್ನು ಕೊಡುತ್ತೆ, ಜೊತೆಗೆ ಸಂಸ್ಕಾರವನ್ನು ಕೊಡುತ್ತೆ, ಅದರ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ತುಂಬಿ ಬೆಳೆಸುತ್ತೆ, ಸನಾತನ ಪರಂಪರೆಯ ಬಗ್ಗೆ ಅರಿವನ್ನು ಮೂಡಿಸುತ್ತೆ. ಇದು ಈ ಸಂಸ್ಥೆಯ ಮುಖ್ಯ ಉದ್ದೇಶ. ಸಾಕಷ್ಟು ಸಂಸ್ಥೆಗಳು ಮಕ್ಕಳನ್ನು ಕೇವಲ ವಿದ್ಯಾವಂತರನ್ನಾಗಿ ಮಾಡಿ ಅತಿ ಹೆಚ್ಚು ಮಾರ್ಕ್ಸನ್ನು ಕೊಟ್ಟು ಹೊರಗೆ ಕಳಿಸ್ಬೋದು. ಆದರೆ ಈ ವಿದ್ಯಾಸಂಸ್ಥೆ ಮಕ್ಕಳನ್ನು ದೇಶದ ನಿಜವಾದ ಪ್ರಜೆಗಳನ್ನಾಗಿ ಮಾಡಿ, ದೇಶ ಸೇವೆಯನ್ನು ಮಾಡುವಂಥ ವಿಶಾಲ ಗುಣವನ್ನು ಉಳ್ಳಂಥವರನ್ನಾಗಿ ಮಾಡಿ ಹೊರಗೆ ಕಳಿಸಿಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ಮಕ್ಕಳು ವಿಚಾರ ಮಾಡಬೇಕು. ಪ್ರಾರಂಭದಲ್ಲಿ ನಮ್ಮ ಸ ವಿಶ್ವನಾಥ್ ಅವರು ಹೇಳ್ತಾ ಇದ್ರು, ಬಹಳ ಸುಂದರವಾಗಿ ವಿಷಯಗಳನ್ನು ಪ್ರಸ್ತಾಪನೆ ಮಾಡಿದರು ಅವರು. ನಿಮಗೆ ಬಹುಮುಖ್ಯವಾಗಿ ಬೇಕಾಗಿರುವಂಥದ್ದು ಯಾವುದು ಅಂತ ಕೇಳಿದರೆ ಆಚಾರ ವಿಚಾರ ಕ್ರಿಯೆ ಬಹಳ ಮುಖ್ಯವಾಗಿ ಬೇಕು. ಅದರ ಜೊತೆಯಲ್ಲಿ ನೀವು ಮೊದಲು ಗೌರವವನ್ನು ತಾಯಿ ತಂದೆಯರಿಗೆ ಕೊಡಬೇಕು ಪ್ರತಿಯೊಬ್ಬರು ಕೂಡ. ಯಾಕೆ ಅಂತ ಕೇಳಿದರೆ ನಿಮಗೆ ಜನ್ಮವನ್ನು ಕೊಟ್ಟಿದ್ದಾರೆ, ಬದುಕನ್ನು ಕೊಟ್ಟಿದ್ದಾರೆ, ನೀವು ಸನ್ಮಾರ್ಗದಲ್ಲಿ ಹೋಗಬೇಕು ಅನ್ನುವಂಥ ಸದಾಶಯವನ್ನು ಇಟ್ಕೊಂಡವರಾಗಿದ್ದಾರೆ. ಹಾಗಾಗಿ ತಾಯಿ ಮತ್ತು ತಂದೆ ನಿಮಗೆ ಮೊದಲನೇ ಗುರು, ಸಾರ ಸರ್ವಸ್ವವು ಅವರು. ಅದಕ್ಕಾಗಿ ಮೊದಲನೇ ಗೌರವವನ್ನು ಜನ್ಮ ಕೊಟ್ಟ ತಾಯಿ ತಂದೆಯರಿಗೆ ಕೊಡಬೇಕು. ಅದರ ಜೊತೆಯಲ್ಲಿ ಬೋಧಕರು, ನಮಗೆ ಪಾಠವನ್ನು ಹೇಳುವಂಥ ಬೋಧಕರು, ಅವರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಸಾಧನೆ ಮಾಡಿರ್ತಾರೆ. ಅದೊಂದು ತಪಸ್ಸದು. ನಿರಂತರವಾಗಿ ಅಧ್ಯಯನ ಮಾಡಿ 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 ಸಾಧನೆಯನ್ನು ಮಾಡಿರ್ತಾರೆ. ಅವರು ಕಲಿತ ಎಲ್ಲ ಪ್ರಕಾರ ವಿದ್ಯೆಯನ್ನು ನಿಮಗೆ ಕಲಿಸ್ತಾರೆ, ನಿಮಗೆ ಆ ಜ್ಞಾನವನ್ನು ಉಣಬಡಿಸ್ತಾ ಇದ್ದಾರೆ. ಅದಕ್ಕಾಗಿ ಬೋಧಕರಿಗೆ, ವಿಶೇಷವಾದ ಗುರುಗಳಿಗೆ ಗೌರವವನ್ನು ಕೊಡಬೇಕು. ಆನಂತರದಲ್ಲಿ ಈ ಸಂಸ್ಥೆಯ ಸಂಸ್ಥಾಪಕರು ಒಬ್ಬ ಆದರ್ಶ ವ್ಯಕ್ತಿತ್ವ, ನಮ್ಮ ಸುರೇಶರವರು. ಪ್ರಾಯಶಃ ಕಡು ಬಡತನದಲ್ಲಿ ಜನ್ಮವನ್ನು ತಾಳಿರುವಂಥ ವ್ಯಕ್ತಿ. ಅವರು ಏನು, ಅವರ ನಡೆ ನುಡಿ ಒಂದೇ ಇರುತ್ತೆ. ಪ್ರಾಯಶಃ ಕೆಲವರಿಗೆ ಏನೋ ಅನ್ನಿಸ್ಬೋದು, ಆದರೆ ಅವ್ರು ಏನು ನುಡಿತಾರೆ ಹಾಗೆ ನಡೀತಾರೆ, ಏನು ಹೇಗೆ ನಡೀತಾರೆ ಅದನ್ನೇ ನುಡಿತಾರೆ. ಹಾಗಾಗಿ ಅವರ ವ್ಯಕ್ತಿತ್ವ ಒಂದು ಆದರ್ಶ. ಪ್ರಾಯಶಃ ಹಗಲು ರಾತ್ರಿಗಳನ್ನದೇ ಪರಿಶ್ರಮದಿಂದ ದುಡಿದು ಗಳಿಸಿ ಬೇರೆ ಬೇರೆ ರೂಪದಲ್ಲಿ ಹೋಗಬಹುದಿತ್ತು. ನಮ್ಮ ಶಿವಯೋಗಿ ಸ್ವಾಮಿ ಕಂಬಾಳಿ ಮಠರು ಹೇಳಿದರು, ಪ್ರಾಯಶಃ ಬೆಂಗಳೂರಲ್ಲಿದ್ದರು ಅವರು. ಇವರ ಕರೆಗೆ ಇವರು ಅಂದರೆ ಎಷ್ಟು ಭಾವನೆಗಳಿದೆ ಅಂಥೇಳಿ ಬೆಂಗಳೂರಿಂದ ಆಗಮಿಸಿದ್ದಾರೆ. ಅಂದರೆ ಸು ಸುರೇಶ್ರವರು ನಮ್ಮ ಕಂಬಾಳಿ ಮಠರು ಹೇಳಿದ ಹಾಗೆ ಪ್ರಾಯಶಃ ಏನೆಲ್ಲ ಬೇರೆ ಬೇರೆ ರೂಪದಲ್ಲಿ ವಿಚಾರ ಮಾಡಬಹುದಿತ್ತು, ಆದರೆ ಎಲ್ಲ ಓದುವಂಥ ಮಕ್ಕಳೇ ನಮ್ಮ ಮಕ್ಕಳು ಅನ್ನುವಂಥ ವಿಶಾಲವಾದ ಭಾವನೆಯನ್ನು ಉಳ್ಳಂಥ ವ್ಯಕ್ತಿತ್ವ ಸುರೇಶ್ರವರದು. ಆ ನಿಟ್ಟಿನಲ್ಲಿ ವಿದ್ಯಾಸಂಸ್ಥೆಗಳನ್ನು ತೆರೆದು ಪ್ರಾಯಶಃ ಸೋಮೇಶ್ವರ ವಿದ್ಯಾಲಯ ದಾವಣಗೆರೆದಾಗಲಿ ಇಲ್ಲಿದಾಗಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನೀವೆಲ್ಲ ನೋಡಿದಿರಿ. ಎಸ್ ಎಲ್ ಸಿ ಮಕ್ಕಳು ಎಷ್ಟು ವಿಶೇಷವಾದ ಫಲಿತಾಂಶ ಬಂದಿದೆ ಅನ್ನೋದು ಈ ಸಾರಿ. ಅದೇ ರೀತಿ ಪಿ ಯು ಸಿ ಮುಂದಿನ ವರ್ಷದಲ್ಲಿ ತಾವು ಅದನ್ನು ನೋಡ್ತೀರಿ. ಆ ನಿಟ್ಟಿನಲ್ಲಿ ಈ ಒಂದು ವಿದ್ಯಾಸಂಸ್ಥೆ ಬಹಳ ಅದ್ಭುತವಾದಂಥ ಚಿಂತನೆಯನ್ನು ಉಳ್ಳದ್ದಾಗಿದೆ. ಸುರೇಶ್ರವರ ಪರಿಶ್ರಮ, ಪ್ರಾಮಾಣಿಕ ಪ್ರಯತ್ನ, ಅವರ ದೃಢತೆ, ಅವರ ಸ್ಥಿರತೆ, ಆನಂತರ ಅವರು ಹಗಲು ರಾತ್ರಿಗಳೆನ್ನದೇ ಪರಿಶ್ರಮದಿಂದ ಮಾಡಿದಂಥ ಕಾರ್ಯ ಈ ಎಲ್ಲ ಯಶಸ್ಸಿಗೆ ಮುಖ್ಯ ಕಾರಣವಾಗಿದೆ. ಅದರ ಜೊತೆಯಲ್ಲಿ ವೀಣಮ್ಮನವರು ಕೂಡ ಮಕ್ಕಳ ಬಗ್ಗೆ ಅಷ್ಟೇ ಕಾಳಜಿಯನ್ನು ವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿರುವಂಥ ಎಲ್ಲ ಆಡಳಿತ ಮಂಡಳಿ ಪ್ರತಿಯೊಬ್ಬರು ಕೂಡ ಕಸ ಹೊಡೆಯೋರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಅಷ್ಟೇ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಎಲ್ಲ ಬೋಧಕರಿರಬಹುದು, ಇಲ್ಲಿರುವಂಥ ಎಲ್ಲ ಕೆಲಸ ಕಾರ್ಯ ನಿರ್ವಹಣೆ ಮಾಡ್ತಕ್ಕಂಥವ್ರು ಇರಬಹುದು, ಪ್ರತಿಯೊಬ್ಬರು ಕೂಡ ಇದು ನಮ್ಮ ವಿದ್ಯಾಸಂಸ್ಥೆ, ನಮ್ಮ ಮನೆ ಇದ್ದ ಹಾಗೆ ಅನ್ನುವಂಥ ಭಾವನೆ ಇದೆ. ಇದಕ್ಕೆ ಕಾರಣ ಇವರು ಅವರಿಗೆ ಕೊಟ್ಟಂಥ ಪ್ರೀತಿ, ಗೌರವಗಳ ಕಾರಣವಾಗಿದೆ. ಆ ನಿಟ್ಟಿನಲ್ಲಿ ತಾಯಿ ತಂದೆಯರು ನೀವು ನೆನಪಿಟ್ಕೋಬೇಕಾಗಿದ್ದ ವಿಷಯ ತುಂಬ ಕಡೆ ನಾವು ಕೇಳ್ತೇವೆ, ಪಾಲಕ ಪೋಷಕರು ಹೇಳ್ತಾ ಇರ್ತಾರೆ, ಏನು ಅಂತ ಕೇಳಿದರೆ, ಬುದ್ಧಿ ನಾವು ಬಹಳ ಕಷ್ಟಪಟ್ಟು ಬೆಳೆದಿದ್ದೇವೆ, ಜೀವನದಲ್ಲಿ ಓದಲಿಕ್ಕೆ ಅವಕಾಶಗಳಿರಲಿಲ್ಲ, ಹಾಗಾಗಿ ಬಹಳ ಕಷ್ಟದಿಂದ ಬೆಳೆದಿದ್ದೇವೆ, ನಮ್ಮ ಮಕ್ಕಳಿಗೆ ಕಷ್ಟ ಆಗಬಾರ್ದು ಅಂಥೇಳಿ ಅವ್ರಿಗೇನು ಕೆಲಸಕ್ಕೆ ಹಚ್ತಿಲ್ಲ. ತುಂಬ ಜನ ಇದನ್ನು ಹೇಳ್ತಾರೆ, ಅವ್ರಿಗೇನು ಕೆಲಸಕ್ಕೆ ಹಚ್ಚಲ್ಲ, ಸುಮ್ಮನೆ ಓದಿಸೋದು, ಅವ್ರು ಏನು ಬೇಡ್ತಾರೆ ಕೊಡಿಸೋದು, ಇದನ್ನು ನಾವು ಮಾಡ್ತಾ ಇದ್ದೇವೆ. ಮೊದಲನೇ ತಪ್ಪು ಇದು, ಇದನ್ನು ಮಾಡಬಾರ್ದು ಯಾರು. ಯಾಕೆ ಅಂತ ಕೇಳಿದರೆ, ಮಕ್ಕಳಿಗೆ ಸರಿ ತಪ್ಪಿನ ಅರಿವು ಆಗಬೇಕು ಅಂತ ಕೇಳಿದಾಗ, ಸುಖ ಮತ್ತು ಕಷ್ಟದ ಅರಿವು ಆಗಬೇಕು ಅಂದಾಗ, ನೋವು ಮತ್ತು ದುಃಖ ಪ್ರತಿಯೊಂದನ್ನು ಕೂಡ ಮಕ್ಕಳು ಉಂಡು ಬೆಳಿಬೇಕಾಗಿದೆ. ನೀವು ಮಕ್ಕಳಿಗೆ ಈ ವಿದ್ಯಾಸಂಸ್ಥೆ ಕೇವಲ ವಿದ್ಯೆ ಕಲಿಸಲ್ಲ ಅಂತ ಮೊದಲು ಹೇಳಿದ್ರಿ, ಮೌಲ್ಯಯುತವಾಗಿರ್ತಕ್ಕಂಥ ವಿದ್ಯೆ ಕೊಡ್ತಾ ಇದೆ. ಮಕ್ಕಳಿಗೆ ಮೌಲ್ಯ ಯಾವುದು ಅಂತ ಕೇಳಿದ್ರೆ, ನಿಮ್ಮ ಮನೆಯ ಕೆಲಸ ಏನಿರುತ್ತೆ ಪ್ರತಿಯೊಂದನ್ನು ಹಚ್ಚಬೇಕು ಮಕ್ಕಳಿಗೆ. ಪ್ರತಿ ಹಂತದಲ್ಲೂ ಕೂಡ ಮನೆಯ ಕೆಲಸವನ್ನು ಕೂಡ ನಿರ್ವಹಣೆ ಮಾಡಬೇಕು, ಅದರ ಜೊತೆಗೆ ಅಧ್ಯಯನವನ್ನು ಮಾಡಬೇಕು. ಅಂದರೆ ಕಷ್ಟದ ಅರಿವು ಮಕ್ಕಳಿಗೆ ಆಗಬೇಕು. ಹಾಗಿದ್ದಾಗ ಮಾತ್ರ ಮಕ್ಕಳು ಆದರ್ಶವಾದಂಥ ವ್ಯಕ್ತಿತ್ವವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥ ವಿಷಯವನ್ನು ಪ್ರಸ್ತಾಪನೆ ಮಾಡ್ತಾ, ಪ್ರಾಯಶಃ ಈಗ ಮತ್ತು ಬೇರೆ ಕಾರ್ಯ ಇರೋದ್ರಿಂದ ತುಂಬ ದಿನಗಳಿಂದ ಎಲ್ಲೂ ಬಂದಿರಲಿಲ್ಲ. ಸೋಮೇಶ್ ನಮ್ಮ ಸುರೇಶ್ರವರ ಭಾವನೆಯಿಂದ ಇವತ್ತಿಲ್ಲಿ ಬಂದಿದ್ದಾಗಿದೆ. ಪ್ರಾಯಶಃ ಪ್ರತಿಯೊಬ್ಬರಿಗೆ ಹೇಳೋದಿಷ್ಟೇ, ನೀವು ನಮ್ಮ ಪ್ರಾರಂಭದಲ್ಲಿ ಮಾತನಾಡಿರ್ತಕ್ಕಂಥ ನಮ್ಮ ವಿವೇಕ್ ವಿಶ್ವನಾಥ್ ಅವರು ಹೇಳಿದರು, ಮಲಗುವಾಗ ಒಂದು ಸಂಕಲ್ಪ ಮಾಡಿ ವಿದ್ಯಾರ್ಥಿಗಳು, ಜೀವನ ಅಂದರೆ ಮೊಬೈಲ್ ಆಗಿದೆ, ನಿಮಗೆ ಖುಷಿ ಕೊಡುವಂಥದ್ದು ಟಿ ವಿ ಆಗಿದೆ, ಇವನು ಕಡಿಮೆ ಮಾಡಿ ಅಧ್ಯಯನ ಮಾಡುವಂಥ ಸಮಯದಲ್ಲಿ ಟಿ ವಿ, ಮೊಬೈಲ್ ಮತ್ತು ಬೇರೆ ಬೇರೆ ಕ್ರಿಯೆಗಳನ್ನು ಕಡಿಮೆ ಮಾಡಬೇಕು, ಅಧ್ಯಯನಕ್ಕೆ ಒತ್ತು ಕೊಡುವಂಥದ್ದು ಒಂದು ಸಂಕಲ್ಪವನ್ನು ನೀವು ಮಾಡಬೇಕು. ನೀವು ಮಲಗುವ ಪೂರ್ವದಲ್ಲಿ ಒಂದು ಗಂಟೆ ಮೊದಲು ಮೊಬೈಲ್ ಯಾವ ಕಾರಣಕ್ಕೂ ನೋಡೋದಿಲ್ಲ ಅಂತ ಸಂಕಲ್ಪ ಮಾಡ್ಕೋಬೇಕು ನೀವು ಮಲಗೋ ಸಮಯದಲ್ಲಿ. ಮತ್ತು ಬೆಳಗ್ಗೆ ಏಳುವ ಏಳು ಎದ್ದ ನಂತರ ಒಂದು ಗಂಟೆ ಮೊಬೈಲ್ ನೋಡೋದಿಲ್ಲ. ಇಲ್ಲಿರುವಂಥವ್ರಿಗಂತೂ ಮೊಬೈಲ್ ಅಲಾವ್ ಇರಲ್ಲ, ಯಾರು ಹಳ್ಳಿಯಿಂದ ಓಡಾಡ್ತೀರಿ ಮನೆಯಿಂದ, ತಾಯಿ ತಂದೆ ಅದ್ರ ಬಗ್ಗೆ ಕಾಳಜಿ ತಗೋಬೇಕು. ಅಂದರೆ ಮೊಬೈಲ್ ಏನು ಮಾಡ್ತದೆ, ನಿಮ್ಮ ಮನಸ್ಸನ್ನು ಹಾಳು ಮಾಡ್ತದೆ, ವಿಕೃತಗೊಳಿಸುತ್ತೆ. ಹಾಗಾಗಿ ನೀವು ತುಂಬ ಜನ ಏನು ಮಾಡ್ತೀರಿ, ಪ್ರತಿಯೊಬ್ಬರಿಗೂ ನಿದ್ರೆ ಅವಶ್ಯಕತೆ ಇರುತ್ತೆ ಮಕ್ಕಳಿಗೆ. ಸರಿಯಾದ ನಿದ್ರೆನೂ ಕೂಡ ಆಗಬೇಕು. ದೈಹಿಕವಾಗಿ, ಶಾರೀರಿಕವಾಗಿ, ಮಾನಸಿಕವಾಗಿ ಸ್ಟ್ರಾಂಗ್ ಇರಬೇಕು ನೀವು. ಹಾಗಿದ್ದಾಗ ಮಾತ್ರ ಅಧ್ಯಯನ ಮಾಡಿದ್ದು ಪ್ರಯೋಜನ ಆಗತ್ತೆ, ನೀವು ಓದಿದ್ದು ನೆನಪಲ್ಲಿ ಉಳಿಯುತ್ತೆ. ಅದಕ್ಕಾಗಿ ನೀವು ಪ್ರತಿಯೊಬ್ಬರೂ ಕೂಡ ಯಾವುದೇ ಪ್ರಸಂಗದಲ್ಲಿ ರಾತ್ರಿ ಹತ್ತುವರೆ ಹನ್ನೊಂದರೊಳಗೆ ಮಲಗುವಂತೆ ವ್ಯವಸ್ಥೆ ಮಾಡಿಕೊಳ್ಳಿ. ಬೆಳಗ್ಗೆ ಐದು ಗಂಟೆಗೆ ಏಳುವಂಥದ್ದು. ಪರೀಕ್ಷಾ ಸಮಯದಲ್ಲಿ ಬೋಧಕರು ಯಾವ ರೀತಿ ಹೇಳ್ತಾರೋ ಆ ಪ್ರಕಾರ ಮಾಡಿ. ಇನ್ನು ಉಳಿದ ಸಮಯದಲ್ಲಿ ಇನ್ನು ನೀವು ಬೇಗ ಏಳುವಂಥದ್ದು. ಎದ್ದ ತಕ್ಷಣ ಮೊಬೈಲ್ಗೆ ಯಾರು ಮೊರೆ ಹೋಗಬೇಡಿ. ಎದ್ದು ನಿಮ್ಮ ಮುಖಾರ್ಜನೆಯನ್ನು ಮಾಡಿ ಅಧ್ಯಯನ ಮಾಡುವಂಥ ಕೆಲಸವನ್ನು ಮಾಡುವಂಥದ್ದು, ಮನೆಯ ಸಣ್ಣ ಪುಟ್ಟ ಕೆಲಸವನ್ನು ಮಾಡುವಂಥದ್ದು, ಈ ಕ್ರಿಯೆಯನ್ನು ಮುಂದುವರಿಸಿ. ಅದರ ಜೊತೆಗೆ ಊಟವನ್ನು ಮಾಡುವಾಗ ಕೇವಲ ಮಕ್ಕಳಲ್ಲ, ಪೋಷಕರು ಕೂಡ ನೀವು ಹಿಂಗೆ ಮಾಡಬೇಕು. ಊಟ ಮಾಡ್ತಿರ್ತೀರಿ, ಟಿ ವಿ ನೋಡ್ತಿರ್ತೀರಿ, ಎದುರು ಟಿ ವಿ ಇರುತ್ತೆ, ಊಟ ಮಾಡ್ತಿರ್ತೀರಿ. ಹೆಣ್ಮಕ್ಳು ಕೇಳ್ಬೇಕು ನಿಮಗೆ, ಸಾಂಬಾರಿಗೆ ಉಪ್ಪು ಹಾಕೈತಿಲ್ರಿ ಅಂತ, ಏನೋ ಗುರ್ತಿಲ್ಲ ಅಂತೀರ. ಆಮೇಲೆ ನಿಮ್ಮ ಲಕ್ಷ್ಯ ಎಲ್ಲಿರುತ್ತೆ ಅಂತ ಕೇಳಿದರೆ ಟಿ ವಿ ಕಡೆಗಿರುತ್ತೆ, ಊಟದ ಕಡೆಗಿರಲ್ಲ. ಹಾಗಾಗಿ ನೀವು ತೆಗೆದುಕೊಳ್ಳುವಂಥ ಆಹಾರ ಪದಾರ್ಥ ಅದು ಪ್ರಸಾದವಾಗಬೇಕು. ಅದರ ಬಗ್ಗೆ ಪರಿಪೂರ್ಣ ಲಕ್ಷ್ಯ ನಿಮ್ದಿರಬೇಕು. ಆ ಟಿ ವಿ ನೋಡ್ತಾ ಊಟ ಮಾಡುವಂಥದ್ದು ಬೇಡ, ಮೊಬೈಲಲ್ಲಿ ಮಾತಾಡ್ತಾ ಊಟ ಮಾಡೋದು ಬೇಡ, ಸಮಾಧಾನವಾಗಿ ಕೂತು ಊಟವನ್ನು ಮಾಡುವಂಥದ್ದು. ಆ ಒಂದು ಸಂಕಲ್ಪವನ್ನು ಮಾಡಿರಿ. ಮೊಬೈಲನ್ನು ಆದಷ್ಟು ಕಡಿಮೆ ಮಾಡಿರಿ. ಆನಂತರ ಈ ವಿದ್ಯಾಸಂಸ್ಥೆ ಇದ್ರ ಬಗ್ಗೆ ಕಾಳಜಿ ಇರಲಿ. ಇದು ನಿಮಗೆ ವಿದ್ಯೆಯನ್ನು ಕೊಟ್ಟಂಥದ್ದು, ಬದುಕನ್ನು ಕೊಟ್ಟಿರುವಂಥ ವಿದ್ಯಾಸಂಸ್ಥೆ. ಇದು ಪ್ರತಿಯೊಂದು ಅಂಗವೂ ಕೂಡ ನಿಮ್ಮ ಪರಿವಾರದ ಪರಿಸರ ಅನ್ನುವಂಥ ಭಾವ ನಿಮಗಿರಬೇಕು. ಅದೇನಾದರೂ ನಮಗೇನು ಅನ್ನುವಂಥ ನಿಷ್ಕಾಳಜಿ ಬೇಡ, ಕಾಳಜಿ ಇರಬೇಕು. ತಾಯಿ, ತಂದೆ ಮತ್ತು ಗುರು ಮತ್ತು ವಿದ್ಯಾಸಂಸ್ಥೆ ಮತ್ತು ಬೋಧಕರು, ಈ ಸಂಸ್ಥೆಯ ಸಂಸ್ಥಾಪಕರು, ಇವ್ರ ಬಗ್ಗೆ ಕೃತಜ್ಞತಾ ಭಾವ ಇದ್ದಾಗ ಬದುಕು ಸಾರ್ಥಕ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಪ್ರಾಯಶಃ ಈ ಕಾರ್ಯಕ್ರಮ ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ನಡೆದುಕೊಂಡು ಬಂದಿದೆ. ನಮ್ಮ ಸುರೇಶ್ರವರ ಸಂಕಲ್ಪ ಬಹಳ ವಿಶೇಷವಾಗಿದೆ. ಮಕ್ಕಳು ದೇಶದ ನಿಜವಾದ ಪ್ರೇಮಿಗಳಾಗಬೇಕು, ದೇಶದ ಶಕ್ತಿಯಾಗಬೇಕು, ದೇಶದ ಹಿತವನ್ನು ಬಯಸುವಂಥವರಾಗಬೇಕು ಅನ್ನುವಂಥ ವಿಶಾಲ ದೃಷ್ಟಿಕೋನದಿಂದ ಈ ಸಂಸ್ಥೆಯನ್ನು ಪ್ರಾರಂಭಿಸಿದ್ದಾರೆ. ಆ ನಿಟ್ಟಿನಲ್ಲಿ ಅದಕ್ಕೆ ತಾವೆಲ್ಲ ಸಹಯೋಗಿಗಳಾಗಿ ಬೆಳೆಯುವಂಥವರಾಗಲಿ ಎನ್ನುವಂಥ ಸಂದೇಶವನ್ನು ಕೊಟ್ಟು ಈ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ.